ತದಧಿಕಂ ಬ್ರಹ್ಮನಾರಾಯಣಾಖ್ಯಂ ಭೂಷಾರತ್ನಂ ಭುವನಬಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲಧಿದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜತ್ಯುರತ್ನಂ ತುಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ ಕರ್ಣಾಂಬೋಧಿಮಂತಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂಸ ಕ್ರಿಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌ ಪುನೀಯಾನ್ನಃ ಮಹೀಧರಪದಾಶ್ರಯ ಯದ್ದುಗ್ಧಮಪಜೀವಂತಿ ಕವಯಸ್ತರ್ಣಕಾ ಇವ. ಸ್ವಸ್ತಿಸ್ತು ಸತಾಂ. ಹರಿ ಓಂ. ಹೀಗಂತ ಹೇಗಂತ ನಾನು ಎದುರು ಕಂಡರೆ ನಮಿಸಿ ಬಿಟ್ಟಾನು ವಾಲಿ, ಶರಣಾಗತನಾದಾನು. ಶರಣಾಗತರಾದವರನ್ನ ಕೊಲ್ಲಲಾರೆ, ಅವರನ್ನ ದಂಡಿಸಲಾರೆ. ಈ ಕಾರಣಕ್ಕಾಗಿ ಆ ಸುಗ್ರೀವನಿಗೆ ಮಾತು ಕೊಟ್ಟಿದ್ದೇನೆ, ವಾಲಿಯನ್ನ ಸಂಹರಿಸ್ತೇನೆ ಅಂತ. ವಾಲಿ ನಮಸ್ಕಾರ ಮಾಡಿದಾಗ ಸಂಹರಿಸ್ಲಿಕ್ಕಾಗದಂತಹ ಸ್ಥಿತಿ ಒದಗಿ ಬರುತ್ತೆ. ಅದಕ್ಕೋಸ್ಕರ ನಿಲೀನ ರೂಪೇಣ, ನಿಲೀನವತ್, ಆ ಮರಗಳ ಎಡೆಯಲ್ಲಿ ಅಡಗಿ ನಿಂತವನಂತೆ ಅವನಿಗೆ ಕೊಟ್ಟ ಮಾತು ಉಳಿಸ್ಕೊಳ್ಬೇಕು, ಶರಣಾಗತವನನ್ನ ಅವನನ್ನ ಕೊಲ್ಲಬಾರದು. ಈ ವ್ಯವಸ್ಥೆಯನ್ನು ಉಳಿಸ್ಲಿಕ್ಕೋಸ್ಕರ ಹೀಗೆ ಯೋಚನೆ ಮಾಡಿ ವಾಸವಿಯಾದ ವಾಲಿಯನ್ನ ಸೋಲಿಸುವುದಕ್ಕೋಸ್ಕರ ಉಷ್ಣಃ ಪುತ್ರ ಸುಗ್ರೀವ ಅವನನ್ನ ಪ್ರಾಸ್ಥಾಪಯತ್ ಕಳುಹಿಸಿಕೊಟ್ಟ ಅಂತ ನಾವು ಹಿಂದೆ ನೋಡಿದ್ವಿ. ಮುಂದೆ ಎರೆದರೆ ಸಹನವ್ರು ಹೇಳಿ, ಆಮೇಲೆ ಚೈತನ್ಯವ್ರು ಹೇಳಿ. ಸಿಂಹನಾದಂ ಸವಿದಧೇ.
ಸಿಂಹನಾದಂ ಸವಿದಧೆ.
ಇಲ್ಲ ಸರಿ.
ಸಿಂಹನಾದಂ ಸವಿದತೆ. ಸಿಂಹನಾದಂ ಸವಿದತೆ.
ಸಿಂಹ ಸಂಹನನೋ ಹರಿ.
ಸಿಂಹ ಸಿಂಹ
ಸಂಹನನೋ ಹರಿಃ.
ಸಿಂಹ ಸಂಹನನೋ ಹರಿಃ.
ಕಿಷ್ಕಿಂಧಾವಾಸಿನೋ ಯೇನ.
ಕಿಷ್ಕಿಂಧಾವಾಸಿ
ಸಂಭ್ರಾಂತ ವಿನಾ.
ಸಂಭ್ರಾಂತ ವಾಲಿನ ವಿನ. ಸಂಭ್ರಾಂತ ವಾಲಿನ ವಿನ.
ಕಳುಹಿಸ್ಕೊಟ್ನಲ್ಲ ರಾಮಚಂದ್ರ, ಉತ್ಸಾಹ ಜಾಸ್ತಿ ಇತ್ತು. ವಾಲಿ ಎದುರುಗಡೆ ಗೆದ್ದೇ ಗೆಲ್ತೇನೆ ಅನ್ನೋ ಒಂದು ವಿಶ್ವಾಸ ಇತ್ತು ಅವನಿಗೆ. ಸಿಂಹನಾದಂ ಸವಿದಧೆ, ಸಿಂಹದಂತೆ ಜೋರಾಗಿ ಘರ್ಜಿಸಿದ. ಮತ್ತೆ ವಾಲಿಯ ಮನೆ ಬಾಗಿಲಿಗೆ ಹೋಗಿದ್ದಾನೆ, ವಾಲಿಯನ್ನ ಕೆಣಕಿದ್ದಾನೆ. ವಿದಧೆ ಯಾರು? ಸಿಂಹ ಸಂಹನನೋ ಹರಿಹಿ. ಸಂಹನನ ಅಂದ್ರೆ ಹೆಗಲು, ಸಿಂಹದಂತಹ ಅಗಲವಾದ ಹೆಗಲುಳ್ಳ ಹರಿಹಿ. ಹರಿ ಅಂದ್ರೆ ಕಪಿಗಳು, ಕಪಿಗೆ ಹರಿ ಅಂತ ಹೆಸರು. ಆ ಸಿಂಹದಂತೆ ನಾದಗೈಯುತ್ತಾ, ಸಿಂಹದಂತ ಶರೀರ. ಸಂಹನನ ಅಂದ್ರೆ ಶರೀರ ಅಂತಾನೂ ಅರ್ಥ, ಸಂಹನನ ಮುಖ್ಯ ಭಾಗ ಮೇಲ್ಭಾಗ. ಈ ಉತ್ತಮವಾದ ಸಿಂಹದಂತೆ ಶರೀರ ಗಟ್ಟಿಮುಟ್ಟಾದಂತಹ ಕಪಿಯು ಕಿಷ್ಕಿಂಧಾವಾಸಿನೋ ಏನು ಸಂಭ್ರಾಂತ ವಾಲಿನಾ ವಿನ. ಕಿಷ್ಕಿಂಧೆಯಲ್ಲಿ ವಾಸ ಮಾಡುವಂತಹ ಜನಗಳೆಲ್ಲ ಈ ಸಿಂಹನಾದಕ್ಕೆ ಗಾಬರಿಯಾದರು. ಏನು ಇವನು ಇಷ್ಟು ಜೋರಾಗಿ ಕೂಗಿಕೊಳ್ತಾ ಇದ್ದಾನೆ, ವಾಲಿ ಅಷ್ಟೊತ್ತು ಇನ್ನು ಬಂದಿರ್ಲಿಲ್ಲ, ಆದ್ರಿಂದಾಗಿ ಎಲ್ರಿಗೂ ಒಂದ್ಸಲ ಭಯ ಆಯ್ತು. ವಾಲಿನ ವಿನ ಸಂಭ್ರಾಂತಹ, ವಾಲಿ ಬಂದ್ರೆ ಅವರಿಗೊಂದು ಧೈರ್ಯ ಬರ್ತಿತ್ತು, ವಾಲಿ ಇರ್ಲಿಲ್ಲ ಆದ್ರಿಂದಾಗಿ ಇನ್ನು ಅವನು ಬರ್ಬೇಕಷ್ಟೇ. ಆದ್ರಿಂದ ಅವನು ಕೂಗಿದ ಶಬ್ದಕ್ಕೆ ಇಡೀ ಕಿಷ್ಕಿಂಧೆಯ ವಾಸಿಗಳು, ಕಿಷ್ಕಿಂಧ ನಿವಾಸಿಗಳು ಒಂದ್ಸರ್ತಿ ಭಯಗೊಂಡ್ರು, ಇವನ ಕೂಗಿಗೆ ಬೆಚ್ಚಿ ಬಿದ್ರು. ಸುಗ್ರೀವನ ಕೂಗಿಗೆ ಸಂಭ್ರಾಂತ ಬೆಚ್ಚಿ ಬೀಳುದು, ಏನೋ ಆಗೋಗುತ್ತೆ ಇವತ್ತು ಅನ್ನೋ ಭಯ ಹುಟ್ಟಿತು. ಸಿಂಹಸ್ಯ ನಾದಃ ಸಿಂಹನಾದಃ ತಂ ಸಿಂಹನಾದಂ. ಸಿಂಹಸ್ಯ ಸಿಂಹವತ್ ಸಂಹನನಂ ಯಸ್ಯ ಸಹ, ಸಿಂಹದಂತೆ ಶರೀರವುಳ್ಳವನು ಯಾವನೋ ಅವನು. ಸಹ ಸಿಂಹ ಸಂಹನನಃ ಪುಲ್ಲಿಂಗ ಪ್ರಥಮ ಏಕಃ, ಸಹ ಪುಲ್ಲಿಂಗ ಏಕ, ವಿದಧೆ ಧಾನ್ಯ ಧಾರಣೆ ಲಿಟ್ ಪ್ರಥಮ ಏಕ. ಹರಿಹಿ ಪುಲ್ಲಿಂಗ ಪ್ರಥಮ ಏಕ. ಕಿಷ್ಕಿಂಧಾವಾಸಿನಃ ಕಿಷ್ಕಿಂಧಾಯಾಂ ವಸ್ತುಂ ಯೌ ಹರಿಹಿ ಪುಲ್ಲಿಂಗ. ಕಿಷ್ಕಿಂಧಾಯಾಂ ವಸ್ತುಂ ಶೀಲಂ ಯೇಷಾಂ, ಯಾರಿಗೆ ಕಿಷ್ಕಿಂಧೆಯಲ್ಲಿ ವಾಸ ಮಾಡುವಂತಹ ಅವಕಾಶ ಇದೆ ಅವರು ಕಿಷ್ಕಿಂಧಾ ವಾಸಿಗಳು. ಕಿಷ್ಕಿಂಧಾ ವಾಸಿನಃ, ವಾಸೀ ವಾಸಿನೌ ವಾಸಿನಃ ಪುಲ್ಲಿಂಗ ಪ್ರಥಮ ಬಹು. ಏನ ತೃತೀಯ ಏಕ. ಸಂಭ್ರಾಂತಾಃ ಪ್ರತ್ಯಯಾಂತ ಶಬ್ದ ಪುಲ್ಲಿಂಗ ಪ್ರಥಮ ಬಹು ಸಂಭ್ರಾಂತಾಃ. ವಾಲಿನಾ ವಿನಾ, ವಾಲಿನಾ ತೃತೀಯ ವಿಭಕ್ತಿ ಏಕವಚನ, ವಿನಾ ಅವ್ಯಯ. ತೃತೀಯ ವಿಭಕ್ತಿ ಬಂದಾಗ ವಿನಾ ಅನ್ನುವ ಪ್ರತ್ಯಯ ಬರುತ್ತೆ.
ಚೈತನ್ಯ ಅವ್ರು ಹೇಳಿ. ಪುರಾದುದಪತತ್ವಾಲಿ
ಪುರಾದುದಪತದ್ವಾಲಿ ಪುರಾದುದಪತದ್ವಾಲಿ
ಸುಂದರೀ ವೃಂದ ಸಂಕುಲಾತ್
ಸುಂದರೀ ವೃಂದ ಸಂಕುಲಾತ್ ಸುಂದರೀ ವೃಂದ ಸಂಕುಲಾತ್
ವಿದ್ಯುಲ್ಲತಾ ಪರಿವೃತಾತ್
ವಿದ್ಯುಲ್ಲತಾ ಪರಿವೃತಾನ್ ವಿದ್ಯುಲ್ಲತಾ ಪರಿವೃತಾನ್
ಮೇಘಾನೀಕಾದಿವಾಸಿನಿ ವಾಸನಿಃ
ಮೇಘಾನೀಕಾದಿವಾಶನಿ ಮೇಘಾನೀಕಾದಿವಾಶನಿ.
ಪುರಾತ್ ಉದಪತತ್ ಮನೆಯಿಂದ ಹೊರಬಿದ್ದ ಯಾರು? ವಾಲಿ. ಪುರಾತ್ ಉದಪತತ್ ವಾಲಿ, ಪುರದಿಂದ ಎಲ್ಲೋ ಹೋಯ್ತು. ನಿಮಿಷ, ಯಾವ ಸರ್ಗ ಅಂತಾನೆ ತಪ್ಪು, ಸುಂದರ ಕಾಂಡಕ್ಕೆ ಹೋಗ್ಬಿಡ್ತದೆ. ಇಲ್ಲಿ ಬರುತ್ತೆ, ಒಂದೇ ನಿಮಿಷ. ಕಿಷ್ಕಿಂಧಾಕಾಂಡ 700 ಕೆಳಗ.
ಸ್ಕ್ರೀನ್ ಕಾಣ್ತಿಲ್ವಾ?
ನಾನು ಏನೋ ತರಲೆ ಮಾಡ್ಲಿಕ್ಕೆ ಹೋದೆ. ಸಿಕ್ತು ಸಿಕ್ತು. ಆಹಾ, ಮಳೆ ಅಂದ್ರೆ ಮಿಸ್ ಮಾಡ್ಕೋತಾ ಇದ್ದೆ. ಕಾಣ್ತಲ್ಲ? ಕಾಣ್ತಿದ್ರೆ ಸ್ವಲ್ಪ
ಅವ ಅಂಗಡಿಯ.
ಭೀಕರವಾದ ಪಾಠ, ಮಳೆಯ ನಡುವೆಯೂ ಕೂಡ ಮುಂದುವರೆದ ಪಾಠ. ವಾಲಿ ಸುಂದರಿ ವೃಂದ ಸಂಕುಲ. ಸುಂದರಿ ವೃಂದ ಅಂತಂದ್ರೆ ಅವನ ಸೇವಕಿಯರು, ಸಹಾಯಕಿಯರು, ಅರಮನೆ ಒಳಗೆ ಅವನ ಸೌಖ್ಯಕ್ಕಾಗಿ ಸಂತೋಷಕ್ಕಾಗಿ ಇರುವಂತಹ ಎಲ್ಲ ಹೆಣ್ಣು ಮಕ್ಕಳ ಮಧ್ಯದಿಂದ ವಾಲಿ ಪುರಾತ್ ಉದಪತತ್ ಅಂದ್ರೆ ವಿದ್ಯುಲ್ಲತಾ ಪರಿವೃತಾತ್ ಮೇಘಾನೀಕಾದಿವ ಅಶನಿಹಿ.
ವಿದ್ಯುತ್ ಮರ ಅಂದ್ರೆ ಲತೆ ಯಾವಾಗಲೂ ಮರವನ್ನ ಸುತ್ತಿಕೊಳ್ಳುತ್ತೆ. ಹಾಗೆ ಮೋಡಗಳನ್ನ ಸುತ್ತಿಕೊಂಡಿದ್ದಂತಹ ವಿದ್ಯುತ್ತು ಮೋಡವನ್ನ ಬಿಟ್ಟು ಹೊರಕ್ಕೆ ಬಂದಾಗ ಹೇಗೆ ಬೆಳಕು ಸೆಳೆತದಂತೆ ಒಂದು ಗೆರೆಯಂತೆ ಹೊರಗೆ ಕಾಣುತ್ತೋ ಹಾಗೆ ಅಶನಿಹಿ, ಅಶನಿ ಅಂತಂದ್ರೆ ಸಂಸ್ಕೃತದಲ್ಲಿ ಮಿಂಚು, ಬೆಳಕಿನ ಈ ಮೋಡಗಳ ಮಧ್ಯದ ಸಮೂಹದಿಂದ ಲತೆಯೊಂದು ಹೊರಕ್ಕೆ ಕಳಚಿದಂತೆ ಸಿಡಿಲಿನ ರೂಪದಲ್ಲಿ ಆ ಮನೆಯಿಂದ ಹೊರಕ್ಕೆ ಬಂದ. ಅಂದ್ರೆ ಕೋಪ ಅಂತ, ಬೇಗ ವಾಲಿ ಕೋಪದಿಂದ ಮನೆ ಅಂದ್ರೆ ಹೆಣ್ಮಕ್ಳೆಲ್ಲ ಮಧ್ಯದಲ್ಲಿದ್ದಾಗ ಲತೆಯ ಮಧ್ಯದಲ್ಲಿರುವಂತಹ ಮೋಡಗಳ ಮಧ್ಯದಲ್ಲಿರುವ ಮಿಂಚು ಹೊರಕ್ಕೆ ಬಂದಂತೆ ಲತೆಗಳ ಮಧ್ಯದಲ್ಲಿರುವಂತಹ ವಾಲಿ ಹೊರಕ್ಕೆ ನೆಗೆದು ಬಂದ. ಅಂದ್ರೆ ವಿದ್ಯುಲ್ಲತೆಯಿಂದ ಪಕ್ಕ ಬಿಡಿಸ್ಕೊಂಡ್ ಬರ್ಲಿಕ್ಕೆ ಆಗುದಿಲ್ಲ. ಲತೆ ಸುತ್ತಾಕೊಂಡ್ರೆ ಪಕ್ಕ ಬಿಡುದಿಲ್ಲ, ಹೆಣ್ಮಕ್ಳು ಪಕ್ಕ ಬಿಟ್ಕೊಡಲ್ಲ, ಹೊರಕ್ಕೆ ಕಳಿಸ್ಕೊಡಲ್ಲ. ತಾರೆ ಬೇಡ ಅಂತ ಹೇಳಿದ್ಲು ಅಂತ ಅದೆಲ್ಲವೂ ಅಭಿಪ್ರಾಯ ಅದರದ್ದು. ತಾರೆ ತುಂಬಾ ತಡೀತಾಳೆ ಬೇಡ ಬೇಡ ಅಂತ. ಆದ್ರೆ ಆ ಕೋಪಕ್ಕೆ ಯಾರನ್ನೂ ಲೆಕ್ಕಕ್ಕೆ ತಗೊಳ್ಳದೆ ಮಿಂಚಿನಂತೆ ಹೊರಕ್ಕೆ ಸಿಡಿದು ಬಂದ. ಘನ ಅಂತಂದ್ರೆ ಮೋಡ, ಅನೀಕ ಅಂತಂದ್ರೆ ಮೇಘಾನೀಕ, ಮೇಘಗಳ ಸಮೂಹದ ಮಧ್ಯದಿಂದ ಮಿಂಚು ಹೊರಕ್ಕೆ ಬಂದಂತೆ ವಾಲಿ ಹೊರಕ್ಕೆ ಬಂದ, ಸಿಡಿಲು ಸಿಡಿದಂತೆ ಹೊರಕ್ಕೆ ಬಂದ. ಪುರಾತ್ ಪಂಚಮಿ ಏಕ, ಉದಪತತ್ ನೆಗೆದನು, ಹೊರಕ್ಕೆ ಬರುವುದನ್ನ ಉತ್ಪತನ, ಉದಪತತ್ ಅಂದ್ರೆ ಹೊರಕ್ಕೆ ಹಾರಿದ. ವಾಲಿ ಪುಲ್ಲಿಂಗ ಪ್ರಥಮ ಏಕ, ಸುಂದರಿ ವೃಂದ ಸಂಕುಲಾತ್, ಸುಂದರಿ ಸುಂದರೀಣಾಂ ಸಂಕುಲಂ ಸುಂದರಿ ಸಂಕುಲಂ, ಸುಂದರೀಣಾಂ ವೃಂದಃ ಸುಂದರಿ ವೃಂದಃ ಸಮೂಹ, ಅದರಿಂದ ಆವೃತ, ಸಂಕುಲ ಅಂದ್ರೆ ಆವೃತ, ತೇನ ಸಂಕುಲಃ ಸಂಕುಲಃ ವಾಲಿ ತಸ್ಮಾತ್ ಸಂಕುಲಾತ್. ವಿದ್ಯುಲ್ಲತಾ ಪರಿವೃತಾತ್, ವಿದ್ಯುಲ್ಲತಾಭಿಃ ಪರಿವೃತಾತ್ ಮೇಘಾನೀಕಾತ್, ವಿದ್ಯುತ್ತಿನ ಲತೆಗಳಿಂದ ಆವರಿಸಿಕೊಂಡಿರುವಂತಹ ಮೋಡಗಳ ನಡೆಯಿಂದ ಮಿಂಚು ಈ ಸಿಡಿಲು ಹೊರಕ್ಕೆ ಸಿಡಿದಂತೆ, ವಿದ್ಯುತ್ ಅನ್ನೋದು ಮೋಡದ ಮಧ್ಯದಲ್ಲಿದೆ, ಆವರಿಸಿಕೊಂಡಿದೆ. ಮೋಡ ಒಂದೊಂದು ಘರ್ಷಿಸಿದಾಗ ಅದರ ಸಿಡಿಲು ಹೊರಕ್ಕೆ ಬರುತ್ತೆ, ಎಲ್ಲ ಅಲ್ಲೇ ಇರುತ್ತೆ, ಬೆಳಕೆಲ್ಲ ಅಲ್ಲೇ ಇರುತ್ತೆ, ಒಂದು ಶುರುವೇಗ ಕಾಣಲ್ಲ ಅಷ್ಟೇ ಅದು. ಅದನ್ನೇ ಲತಾ ಅಂತ ಹೇಳುದು, ಅಂಟ್ಕೊಂಡಿರುತ್ತೆ ಅದಕ್ಕೆ, ಮೋಡವನ್ನು ಬಿಟ್ಟಿರುವುದಿಲ್ಲ, ಅದರ ಒಳಗೆ ಗುಹ್ಯವಾಗಿ ಯಾವಾಗ್ಲೂ ಇದ್ದೇ ಇರುತ್ತೆ ವಿದ್ಯುತ್. ಆದ್ರೆ ಅದು ಘರ್ಷಿಸಿದಾಗ ಹೊರಕ್ಕೆ ಹಾರುತ್ತೆ. ಹಾಗೆ ಅವನು ಮೇಘಾನೀಕಾತ್, ಮೇಘಗಳ ಸೈನ್ಯದಂತಿರುವ ಸಮೂಹದಿಂದ ಹೊರಕ್ಕೆ ನೆಗೆದ.
ಇವ ಅಶನಿಹಿ ಇವ, ಅಶನಿ ಅಂದ್ರೆ ಸಿಡಿಲು, ಸಿಡಿಲಿನಂತೆ ಹೊರಕ್ಕೆ ಬಂದ. ಈ ವಜ್ರಾಯುಧವನ್ನ ಸಿಡಿಲು ಅಂತ ಹೇಳುದು ಆ ಕಾರಣಕ್ಕಾಗಿ. ಆ ವಿದ್ಯುಲ್ಲತಾ ಪರಿವೃತಾತ್ ಪಂಚಮಿ ಏಕ, ಮೇಘಾನೀಕಾತ್ ಪಂಚಮಿ ಏಕ, ಮೇಘಾನಾಂ ಅನೇಕಂ ಮೇಘಾನೀಕಂ ತಸ್ಮಾತ್ ಮೇಘಾನೀಕಾತ್. ಅಶನಿಹಿ ಪ್ರಥಮ ವಿಭಕ್ತಿ ಏಕವಚನ, ಅಶನಿಹಿ ಅಶನಿ ಅಶನಯಃ ಸ್ತ್ರೀಲಿಂಗ. ನೆಕ್ಸ್ಟ್ ಅಶನಿಹಿ ಅಲ್ಲೇ ಇದೆಯಲ್ಲ, ಅಶನಿಹಿ ಇಕಾರ ಅಂತ ಹರಿ ಇದ್ದ ಹಾಗೆ ಅಶನಿ. ಮತಿಹಿ ಮತಿ ಶಬ್ದದ ಹಾಗೆ. ನೆಕ್ಸ್ಟ್ ಯಾರು? ಸುಧಾ ಅವ್ರು ಹೇಳಿ. ಉತ್ಪತಂತಂ ಪತಿಂ ವೀಕ್ಷ್ಯ.
ಉತ್ಪತಂತಂ ಪತಿಂ ವೀಕ್ಷ್ಯ. ಉತ್ಪತಂತಂ ಪತಿಂ ವೀಕ್ಷ್ಯ.
ತಾರಾ ತಾರಾಧಿಪಾತಿನ.
ತಾರಾ ತಾರಾಧಿಪಾನನ. ತಾರಾ ತಾರಾಧಿ ಅಧಿಪಾನನ.
ಅಧಿಪಾನನ. ಶಿರೀಷಮಾಲಾ ಮಂಜೂಷಾ ಮಂಜುಭ್ಯಾಂ.
ಶಿರೀಷಮಾಲಾ ಮಂಜುಭ್ಯಾಂ. ಶಿರೀಷಮಾಲಾ ಮಂಜುಭ್ಯಾಂ.
ದೋರ್ಭ್ಯಾಂ ವದ್ವೇದಮಬ್ರವೀತ್.
ದೋರ್ಭ್ಯಾಂ ವದ್ವೇದಮಬ್ರವೀತ್. ದೋರ್ಭ್ಯಾಂ ವದ್ವೇದಮಬ್ರವೀತ್.
ಉತ್ಪತಂತಂ ಪತಿಂ ವೀಕ್ಷ್ಯ ತಾರಾಧಿಪಾನನ ತಾರಾ ಶಿರೀಷಮಾಲಾ ಮಂಜುಭ್ಯಾಂ ದೋರ್ಭ್ಯಾಂ ಬದ್ಧ್ವಾ ಇದಮಬ್ರವೀತ್. ತಡಲ್ಲ ಹಾರಿ ಹೋಗ್ಬೇಕು ಅಂತಿದ್ದಾಗ ತಾರಾ ತಾರಾಧಿಪಾನನ, ತಾರೆಗಳ ಅಧಿಪ ಯಾರು? ಚಂದ್ರ. ಚಂದ್ರನಂತ ಮೋರೆ ಉಳ್ಳವಳು. ತಾರಾಧಿಪಾನನ ತಾರಾ ಉತ್ಪತಂತಂ ವಾಲಿನಂ ಪತಿಂ ವೀಕ್ಷ್ಯ ಶಿರೀಷಮಾಲಾ ಮಂಜುಭ್ಯಾಂ ದೋರ್ಭ್ಯಾಂ. ಶಿರೀಷಮಾಲಾ ಅಂತಂದ್ರೆ ಹೂಗಳಲ್ಲಿ ಅತ್ಯಂತ ಮೃದುವಾದ ಹೂ ಶಿರೀಷ ಹೂವಿಗೆ ತುಂಬಾ ಪಕಳೆ, ಮೆದುವಾದ ಪಕಳೆ ಅದರದ್ದು. ವರ್ಣನೆ ಮಾಡುವಾಗ ಮೆದು ಅಂತ ವರ್ಣನೆ ಮಾಡುವಾಗ ಶಿರೀಷ ಪುಷ್ಪದಂತೆ ಮೃದು ಅಂತ, ವೇಯಂ ಶಿರೀಷ ಮೃದ್ವಂಗಿ ಪತಾದಂಗ್ ಮಜನ ಜ್ವರ ಅಂತೆಲ್ಲ ಹೇಳ್ತಾರೆ. ಶಿರೀಷದಂತೆ ಶರೀರ ಅಂದ್ರೆ ಮೆತ್ತಗೆ ತುಂಬಾ ಮೃದು. ಅಂತಹ ಮೃದುವಾದ ಮಾಲೆಗಳಂತೆ ಇರುವ ಕೈಯಿಂದ ಅವನನ್ನ ತಡೆದ್ಲು.
ಅಂದ್ರೆ ತಡಿಲಿಕ್ಕೆ ಆಗುದಿಲ್ಲ ಅನ್ನೋದು ಒಂದು ಸೂಚನೆ. ಅವಳು ಅಷ್ಟು ಕೋಮಲ ಅಂತ ಅನ್ನೋದು ಆ ಭಾವ. ಶಿರೀಷಮಾಲಾ ಮಂಜುಭ್ಯಾಂ ದೌರ್ಭ್ಯಾಂ, ಶಿರೀಷ ಹೂಗಳ ಪುಷ್ಪದಂತೆ ಮೆತ್ತಗಿರುವ ಆ ಹೂವಿನ ಮೆತ್ತಗಿರುವ ಹೂಗಳಿಂದ ಕಟ್ಟಿದ ಮಾಲೆಯಂತಿರುವ ತೋಳುಗಳಿಂದ ದೌರ್ಭ್ಯಾಂ ಬದ್ಧ್ವಾ ಅವನನ್ನು ಅಪ್ಪಿಕೊಂಡು ಇದಂ ಅಬ್ರವೀತ್ ಈ ಮಾತನ್ನ ಹೇಳಿದ್ಲು. ಚಂದ್ರ ಇವ ಆನನಂ ಯಸ್ಯಾಹ ಸಾ ತಾರಾ ಕ್ರೋಧೇನ ಸುಗ್ರೀವಸ್ಯ ಸಮೀಪಂ ಧಾವಂತಂ ಮಧ್ಯೆ ಏವ ಸ್ವಬಾಹುಭ್ಯಾಂ ದೌರ್ಭ್ಯಾಂ ಸ್ವಬಾಹುಭ್ಯಾಂ ಆಲಿಂಗ್ಯ ಮಾ ಗಚ್ಚ ಇತಿ ತತ್ರೈವ ಸ್ಥಾತುಂ ತಾ ಪ್ರಾಯತತ ಸ್ಥಾಪಯಿತುಂ ಪ್ರಾಯತತ ಪರಂತು ನ ಭವದಿತಿ ಅಗ್ರೆ ಪಶ್ಯತಿ. ಉತ್ಪತಂತಂ ಉತ್ಪತನ್ ಉತ್ಪತಂತೌ ಉತ್ಪತಂತಃ ಉತ್ಪತಂತಂ ದ್ವಿತೀಯ ವಿಭಕ್ತಿ ಏಕವಚನ, ಶತ್ರು ಪ್ರತ್ಯಯಾಂತ ಶಬ್ದ ದ್ವಿತೀಯ ವಿಭಕ್ತಿ ಏಕವಚನ. ಪತಿಂ ದ್ವಿತೀಯ ಏಕ, ವೀಕ್ಷ್ಯ ಲ್ಯಪ್ರತ್ಯಯಾಂತಮವ್ಯಯಂ, ತಾರಾ ಆಕಾರಾಂತ ಸ್ತ್ರೀಲಿಂಗ ಪ್ರಥಮಾ ವಿಭಕ್ತಿ ಏಕವಚನ, ತಾರಾಧಿಪಾನನ ತಾರಾಣಾಂ ಅಧಿಪಃ ತಾರಾಧಿಪಃ ಚಂದ್ರಃ, ತಾರಾಧಿಪಸ್ಯ ಆನನಂ ಇವ ಆನನಂ ಯಸ್ಯಾಹ ಸಾ ತಾರಾಧಿಪಾನನ. ಶಿರೀಷಾಣಾಂ ಮಾಲಾ ಶಿರೀಷಮಾಲಾ, ಶಿರೀಷಮಾಲಾ ಮಂಜು ಅಂದ್ರೆ ಚಂದ ಅಂತ, ಚಂದ. ಮಂಜು ಅಂದ್ರೆ ಕನ್ನಡದಲ್ಲಿ ಐಸು, ಅದು ಐಸ್. ಮಂಜುನಾಥ ಅಂದ್ರೆ ಕೈಲಾಸ ಮಂಜು ಅಲ್ವಾ, ಕನ್ನಡದ ಶಬ್ದ, ಸಂಸ್ಕೃತ ಶಬ್ದ ಅಲ್ಲ. ಕೈಲಾಸವಾಸ ಅಂತ. ಸಂಸ್ಕೃತದಲ್ಲಿ ಮಂಜು ಮಂಜುಲ ಅಂದ್ರೆ ಸುಂದರ ಅಂತ. ಕೈಲಾಸ ತುಂಬಾ ಸುಂದರ ಆದ್ರಿಂದ ಮಂಜು ಸುಂದರ. ಆ ಲಿಟರಲಿ ಆ ಶಬ್ದವನ್ನ ಹಾಕಿ ತಗೊಂಡಿದ್ದಲ್ಲ, ಆದ್ರೆ ಅದು ಮಂಜುನಾಥ ಅಂದ್ರೆ ಚಂದದನಾಥ ಅಂತಾನು ಒಂದರ್ಥ, ಚಂದದ ಒಡೆಯ ಅಂತ. ಹಾ ಸರ್, ಮಂಜು ಅನ್ನುವ ಅರ್ಥದಲ್ಲಿ ಸಂಸ್ಕೃತದಲ್ಲಿದೆ, ಚಂದ ಅನ್ನುವ ಅರ್ಥದಲ್ಲಿದೆ. ಮಾಲೆಯಂತೆ ಚಂದವುಳ್ಳ ಕೈಗಳಿಂದ, ಎರಡೂ ಕೂಡ ತೃತೀಯ ವಿಭಕ್ತಿ ಏಕ ದ್ವಿವಚನ. ದೌರ್ಭ್ಯಾಂ ವಧ್ವ ಬದ್ಧ್ವ, ಬದ್ಧ್ವ ಅಂದ್ರೆ ಸ್ವಪ್ರತ್ಯಂತಮವ್ಯಂ ಅಪ್ಪಿಕೊಂಡು, ಇದಂ ಈ ವಾಕ್ಯವನ್ನು ನಪುಂಸಕಲಿಂಗ ದ್ವಿತೀಯ ವಿಭಕ್ತಿ ಏಕವಚನ, ಅಬ್ರವೀತ್ ಲಂಗ್ ಪ್ರಥಮ ಏಕ ಭ್ರೂಂಜಿ ವ್ಯಕ್ತಾಯಾಂ ವಾಚಿ ಲಂಗಿ ಪ್ರಥಮ ಏಕ. ನೆಕ್ಸ್ಟ್ ಯಾರಿದ್ದಾರೆ? ವೈಷ್ಣವಿ. ವದಾಮಿ ವಾಣೀಂ ನಾಥೇ ಮಾಂ.
ವದಾಮಿ ವಾಣೀಂ ನಾಥೇ ಮಾಂ. ವದಾಮಿ ವಾಣೀಂ ನಾಥೇ ಮಾಂ.
ನ ಕಾರ್ಪಣ್ಯಾನ್ನ ಚಾಪಲಾತ್.
ನ ಕಾರ್ಪಣ್ಯಾನ್ನ ಚಾಪಲಾತ್. ನ ಕಾರ್ಪಣ್ಯಾನ್ನ ಚಾಪಲಾತ್.
ಭ್ರಾತುಸ್ತೆ ಪ್ರತ್ಯವಸ್ಥಾನಂ.
ಭ್ರಾತುಸ್ತೆ ಪ್ರತ್ಯವಸ್ಥಾನಂ. ಭ್ರಾತುಸ್ತೆ ಪ್ರತ್ಯವಸ್ಥಾನಂ.
ವಿಧೃತಸ್ಯ ಸಕಾರಣಂ.
ವಿದ್ರುತಸ್ಯ ಸಕಾರಣಂ. ವಿದ್ರುತಸ್ಯ ಸಕಾರಣಂ.
ತಾರೆ ಹೇಳುವ ಮಾತು, ವಾಣೀಂ ವದಾಮಿ, ಹೇ ನಾಥ, ಎಲೈ ವಾಲಿ, ನಿನಗೊಂದು ಮಾತು ಹೇಳ್ತೇನೆ. ಇಮಾಂ ವಾಣೀಂ ವದಾಮಿ ನ ಕಾರ್ಪಣ್ಯ, ಅಸಹಾಯಕತೆಯಿಂದ ಹೆದರಿ ನಿನಗೆ ನಿನ್ನ ಸಾಮರ್ಥ್ಯದ ಬಗ್ಗೆ ಸಂದೇಹ ಪಟ್ಟು ಅಥವಾ ನಿನ್ಗೆ ಆಗುದಿಲ್ಲ ಅನ್ನುವ ಕೃಪಣತೆಯಿಂದ ಈ ಮಾತು ಹೇಳ್ತಿಲ್ಲ ನಾನು. ಅಂದ್ರೆ ಕ್ಷುದ್ರವಾದ ಭಾವದಿಂದ ಹೇಳ್ತಾ ಇಲ್ಲ. ಯಾರೋ ಬಸ್ ಕೈಲಾಗದವನು ಹೋಗಿ ನಾನು ಯುದ್ಧ ಮಾಡ್ತೇನೆ ಅಂತ ಹೋದಾಗ ತಡೆಯುವುದು ಬೇರೆ, ನಾನು ನಿನ್ನ ಕೈಲಾಗದವನು ಅನ್ನುವ ಕಾರಣದಿಂದ ತಡೀತಾ ಇಲ್ಲ. ನಚಾಪಲ ಅಥವಾ ಚಂಚಲ ಬುದ್ಧಿಯಿಂದ, ಬಟ್ ನಾನು ಹೇಳಿದ್ದೇನೋ ಆಗ್ಬೇಕು ಅದಕ್ಕೋಸ್ಕರ ನಿನ್ನನ್ನು ತಡೀತಾ ಇದ್ದೇನೆ ಅನ್ನುವ ಕಾರಣಕ್ಕೂ ನಾನು ನಿನ್ನನ್ನ ತಡೀತಾ ಇಲ್ಲ. ತೇ ಭ್ರಾತುಹು ಪ್ರತ್ಯವಸ್ಥಾನ, ನಿನ್ನ ತಮ್ಮನಾದ ಸುಗ್ರೀವ ಮತ್ತೆ ಮರಳಿ ವಿದ್ರುತಸ್ಯ ಓಡಿ ಹೋದ ವಿದ್ರುತಸ್ಯ ತೇ ಭ್ರಾತುಹು ಪ್ರತ್ಯವಸ್ಥಾನಂ ಸಕಾರಣಂ. ಬೆನ್ನು ಕೊಟ್ಟು ಓಡಿ ಹೋದು ಪೆಟ್ಟು ತಿಂದವ, ಪೆಟ್ಟು ತಿಂದು ಇನ್ನೂ ಗಾಯ ಮಾಸಿಲ್ಲ, ನೋವು ಕಳೆದಿಲ್ಲ ಅನ್ನುವ ಮೊದಲೇ ಪ್ರತ್ಯವಸ್ಥಾನ ಅಂದ್ರೆ ಕೂಡ್ಲೆ ವಾಪಸ್ ಬರುದು. ಪೆಟ್ಟು ತಿಂದು ಹೋಗಿದಾನಷ್ಟೇ ಬೆಳಿಗ್ಗೆ, ಮತ್ತೆ ಈಗ ವಾಪಸ್ ಬಂದಿದ್ದಾನೆ ಅಂದ್ರೆ ಸಕಾರಣ. ಇದರ ಹಿಂದೆ ಏನೋ ತುಂಬಾ ಬಲವಾದ ಕಾರಣ ಇದೆ. ಏನೋ ಒಂದು ಯೋಚನೆ ಮಾಡಿ ಅವನು ಈ ಅನ್ಯಾಯವನ್ನ ನಿನ್ನನ್ನ ಕರೆದು ಖೆಡ್ಡಕ್ಕೆ ಬೀಳಿಸುವ ಕೆಲಸ ಮಾಡ್ತಾ ಇದ್ದಾನೆ. ಆನೆಯನ್ನ ಹೋಗಿ ಬೊಬ್ಬೆ ಹಾಕಿದಾಗ ಅದು ಅಟ್ಟಿಸ್ಕೊಂಡ್ ಬರುತ್ತೆ, ಬೇಕು ಅಂತ ಓಡ್ತಾರೆ ಅವರು, ಹಾರ್ಕೊಂಡ್ಬಿಡ್ತಾರೆ ಒಂದ್ ಕಡೆ, ಒಂದು ಕೆಡ್ಡ ಇರುತ್ತೆ, ಅದಕ್ಕೆ ಹೋಗಿ ಬಿದ್ದು ಬಿಡುತ್ತೆ. ನಿನ್ನನ್ನು ಹೋಗಿ ಕಾಲ್ ಕೆರೆದು ಯುದ್ಧಕ್ಕೆ ಕರೀತಾ ಇದ್ದಾರೆ ಅಂದ್ರೆ ನಿನಗೇನು ತೊಂದರೆ ಕಾದಿದೆ ಅಂತ ನನಗನ್ಸುತ್ತೆ. ವಿದೃತ ದಿಕ್ಕಿಲ್ದೆ ಓಡೋಗಿದ್ದಾನೆ ಪೆಟ್ಟು ತಿಂದಾಗ, ಆಗುದೇ ಇಲ್ಲ ನಿನ್ನ ಹತ್ರಗೆ ನಿನ್ನೊಟ್ಟಿಗೆ ಯುದ್ಧ ಮಾಡ್ಲಿಕ್ಕೆ ಅಂತ. ಅಂಥವನು ಮತ್ತೆ ವಾಪಸ್ ಬಂದಿದ್ದಾನೆ ಅಂದ್ರೆ ತುಂಬಾ ಆಲೋಚನೆ ಮಾಡ್ಬೇಕು ನೀನು ಅಂತ ತಡೀತಾಳೆ.
ಪೆಟ್ಟದಿಂದವನು ಯಾರಾದ್ರೂ ಮತ್ತೆ ಪೆಟ್ಟು ತಿನ್ಲಿಕ್ಕೆ ಅಂತ ಬರಲ್ಲ. ಮತ್ತೆ ಮರ್ಯಾದೆ ಹೋದವನು ಮತ್ತೆ ಪೆಟ್ಟು ತಿನ್ಲಿಕ್ಕೆ ಅಂತ ಮರ್ಯಾದೆ ಕಳ್ಕೊಂಡವನು ಮತ್ತೆ ಬರಲ್ಲ. ನಿನ್ನ ಹತ್ರ ಕೈ ಕೊಟ್ಟು, ನಿನ್ನ ಹತ್ರ ಅವಕಾಶ ಕೊಟ್ಟು ನಾ ಪೆಟ್ಟು ತಿಂದು ಬಂದದ್ದು ಅಂತೆಲ್ಲ ಅಷ್ಟು ಅಂದು ಹೋದವನು ರಾಮನ ಹತ್ರ ಮತ್ತೆ ಬಂದಿದ್ದಾನೆ ಅಂದ್ರೆ ಹೇಗಾದ್ರೂ ನಿನ್ನನ್ನು ಉಳಿಸ್ಕೋಬೇಕು, ನಿನ್ನನ್ನು ಉಳಿಸ್ಕೊಂಡು ನಾನು ಜಯ ಸಂಪಾದಿಸ್ಬೇಕು ಅನ್ನೋ ಚಪಲವೂ ಅಲ್ಲ, ನಿನಗೆ ಯಾವುದೇ ಕಾರ್ಯ ಮಾಡ್ಲಿಕ್ಕೆ ಆಗುದಿಲ್ಲ ಅಂದ್ರೆ ತಡದಾಗ ಏನ್ ಅನ್ಸುತ್ತೆ ಸಾಮಾನ್ಯ, ನನ್ಗೆ ಆಗುದಿಲ್ಲ ಅಂತ ಅನ್ಕೊಂಡ್ ತಡಿತಾ ಇದ್ಯಾ ಅಂತಾನೆ ಕೋಪ ಬರುತ್ತೆ ಫಸ್ಟ್. ಅದಕ್ಕೆ ಅದನ್ನು ಮೊದ್ಲೇ ಮಾತಲ್ಲಿ ಹೇಳ್ತಾಳೆ, ನಾನು ನಿನ್ನನ್ನು ತಡೀತಾ ಇರುವುದು ನ ಕಾರ್ಪಣ್ಯ, ನಿನಗೆ ಗೆಲುವು ಸಾಧಿಸ್ಲಿಕ್ಕಾಗದೇ ಇರುವ ಅಸಹಾಯಕತೆ, ದೌರ್ಬಲ್ಯ ಇದೆ ಅನ್ನುವ ಕಾರಣಕ್ಕೆ ನಾನು ನಿನ್ನನ್ನು ತಡೀತಾ, ನೀನ್ ವೀರ. ಆದ್ರೆ ಆ ವೀರತನವನ್ನ ಕಾಲ ನೋಡಿ ಪ್ರಯೋಗ ಮಾಡಬೇಕು. ಗಟ್ಟಿ ಇದೆ ಅಂತ ತಲೆಯನ್ನ ಬಂಡೆ ಹೊಡೆದ್ರೆ, ಯಾರು ಶತ್ರುಗಳಿಗೆ ಹೊಡೆಯುವಾಗ ಕೈಗೇನು ಸಿಗ್ಲಿಲ್ಲ, ತಲೆಯಲ್ಲಿ ಹೊಡೆದ ಆಯ್ತು, ಅವನಿಗೆ ಪೆಟ್ಟಾಯ್ತು, ಇವನು ಗಟ್ಟಿ ಯೋಚನೆ ಮಾಡಿ ಹೊಡೆದಾದ್ರೆ ಇವನ್ ತಡ್ಕೊಳ್ತಾನೆ. ಆದ್ರೆ ಹಾಗಂತೇಳಿ ಅವನ್ ತಲೆ ಹೊಡೆದೆ ಅಂತ ಇನ್ನೊಂದು ಬಂಡೆಗೂ ಹೊಡೆದೆ ಗೋಡೆಗೂ ಹೊಡೆದೆ ಅಂದ್ರೆ ತಲೆ ಹೊಡೆದು ಹೋಗುತ್ತೆ. ಅದರಿಂದಾಗಿ ನಿನ್ನ ಸೋಲಿನ ಬಗ್ಗೆ ಭಯದಿಂದಲೋ ಅಥವಾ ನಿನಗೆ ಜಯವನ್ನ ತಪ್ಪಿಸ್ಬೇಕು ಅನ್ನುವ ಹುಚ್ಚುತನದಿಂದಲೋ ನಾನು ಹೇಳಿದ್ದು ನಡೀಬೇಕು ಅನ್ನೋ ಚಾಪಲದಿಂದಲೋ ಏನಂತ ತಡೀತಾ ಇಲ್ಲ. ನಾನು ತುಂಬಾ ಆಲೋಚನೆ ಮಾಡಿ ಚಿತ್ತ ಚಾಂಚಲ್ಯದಿಂದ ಬುದ್ಧಿ ಕೆಟ್ಟೋ ನಿನ್ನನ್ನ ತಡೀತಾ ಇದ್ದೇನೆ ಅಂತ ಅನ್ಕೊಳ್ಬೇಡ ಅಂತ ಇಷ್ಟು ಹೇಳುವವಳು ಎಷ್ಟು ಯೋಚನೆ ಮಾಡಿರ್ತಾಳೆ. ಅವನಿಗೆ ಸಿಟ್ಟು ಬಂತು ಹೋ ಅಂತ ಹೊರಟು ಬಿಟ್ಟ ವಾಲಿ. ಆದ್ರೆ ಇವಳು ತಕ್ಷಣ ಸಮಾಧಾನದಿಂದ ಯೋಚನೆ ಮಾಡ್ತಾಳೆ, ಇದು ತಪ್ಪಾಗಿದೆ, ಕಿಂತು ಸಕಾರಣಂ, ಏನೋ ಮಹಾಕಾರಣ ಇಟ್ಕೊಂಡು ಅವನು ಇಲ್ಲಿಗೆ ಬಂದಿದ್ದಾನೆ, ಅದರಿಂದಾಗಿ ನಾನು ಮಾತು ಹೇಳ್ತೇನೆ, ತಪ್ಪು ತಿಳ್ಕೊಳ್ಬೇಡ. ಯಾವುದೋ ಹೆಣ್ಣು ಸಾಮಾನ್ಯ ಮನೆಯಿಂದ ಹೊರಡುವ ಗಂಡನಿಗೆ ಬುದ್ಧಿವಾದ ಹೇಳ್ತಾಳೆ, ಹೋಗ್ಬೇಡಿ, ಅಲ್ಲಿ ಹೋಗ್ಬೇಡಿ, ಇಲ್ಲಿ ಬೀಳ್ಬೇಡಿ, ನಮ್ಮನೆಗೆ ಬನ್ನಿ ವಾಪಸ್ ಅಂತ ಏನೇನೋ ಬುದ್ಧಿವಾದ ಹೇಳುವ ಹಾಗೆ ನಾನು ನಿನಗೆ ಬುದ್ಧಿವಾದ ಹೇಳ್ತೇನೆ ಅಂತ ಮಾತ್ರ ಅನ್ಕೊಳ್ಬೇಡ ಅಂತ ಇಷ್ಟು ಹೇಳಿ ಈ ಮಾತನ್ನ ಮುಂದಿನ ಮಾತನ್ನ ಹೇಳ್ತಾಳೆ. ವದಾಮಿ ವದ ವ್ಯಕ್ತಾಯಾಂ ವಾಚಿ ಲಟ್ ಉತ್ತಮ ಏಕ, ವಾಣೀಂ ದ್ವಿತೀಯ ಏಕ, ನಾಥ ಸಂಬೋಧನ, ಇಮಾಂ ದ್ವಿತೀಯ ಏಕ, ನಾಥ ಇಮಾಂ ನಾಥೇಮಾಂ ಗುಣಸಂಧಿ, ನ ಅವ್ಯಯ, ಕಾರ್ಪಣ್ಯಾತ್ ಪಂಚಮಿ ಏಕ, ಕಾರ್ಪಣ್ಯಾತ್ ನ ಕಾರ್ಪಣ್ಯಾನ್ನ ಅನುನಾಸಿಕ ಸಂಧಿ, ಚಾಪಲಾತ್ ಪಂಚಮಿ ಏಕ, ಭ್ರಾತುಹು ಷಷ್ಠಿ ಏಕ, ತೇ ನಿನ್ನ ಅದು ಮತ್ತೆ ಷಷ್ಠಿ ಏಕ, ಪ್ರತ್ಯವಸ್ಥಾನಂ ಪ್ರತ್ಯವಸ್ಥಾನಂ ಮರಳಿ ಬರುವಿಕೆ ಅನ್ನುವ ಪ್ರಥಮ ವಿಭಕ್ತಿ ಏಕವಚನ. ವಿಧೃತಸ್ಯ ಷಷ್ಠಿ ಏಕ, ಸಕಾರಣಂ ಕಾರಣೇನ ಸಹಿತಂ ಸಕಾರಣಂ ದ್ವಿತೀಯ ಏಕ. ಇಷ್ಟು ಈ ಪದ್ಯದ ಅಭಿಪ್ರಾಯ. ಮತ್ತೆ ನಾಳೆ ಮುಂದಿನ ಶ್ಲೋಕ. ಅವನಿಗೆ ತುಂಬಾ ಚೆನ್ನಾಗಿ ರಾಮಾಯಣದಲ್ಲೂ ಈ ಮಾತಿದೆ, ತಾರೆಯ ಮಾತುಗಳು ತುಂಬಾ ಸಕಾರಣವಾದ ರಾಜಕೀಯ ಹಿನ್ನೆಲೆಗಳನ್ನ ಯೋಚನೆ ಮಾಡಿ ಅವಳು ಹೇಳ್ತಾಳೆ. ವಾಲಿಗೆ ಅಷ್ಟು ತಾಳ್ಮೆನೇ ಇರುವುದಿಲ್ಲ ಆಗ. ಈಗ ಹೋಗಿ ಯಾಕಂದ್ರೆ ಸುಗ್ರೀವ ಅಷ್ಟು ಪೆಟ್ಟದಿಂದ ಅವನು ವಾಪಸ್ ಬಂದಿದ್ದಾನೆ ಅಂದ್ರೆ ನನ್ನ ಪೆಟ್ಟಿಗೆ ಏನು ಬೆಲೆನೇ ಇಲ್ವಾ, ಈ ಸರ್ತಿ ಪೆಟ್ಟದಿಂದ ಮೇಲೆ ಬರಬಾರ್ದು, ಆಗ ಹೊಡಿಬೇಕು ಅಂತ ಅನ್ನೋ ಯೋಚನೆಯಿಂದ ಹೊರಟು ಬಂದಿದ್ದಾನೆ. ಅದೇ ಬೇಕಿತ್ತು. ಆಗ ಔಟ್ ರೇಂಜ್ ಏನು ಅಂತ ಗೊತ್ತಾಗಲ್ಲ, ಅವನನ್ನ ಮಾತ್ರ ಫೋಕಸ್ ಮಾಡ್ತಾನೆ. ರಾಮನಿಗೆ ಅದೇ ಬೇಕಿರುತ್ತೆ, ಸುಗ್ರೀವನು ಅದೇ ಬಯಸಿರ್ತಾನೆ. ಹಾಗಾಗಿ ತಾರೆ ಇದನ್ನೆಲ್ಲ ಯೋಚನೆ ಮಾಡ್ತಾಳೆ. ಈ ಸಿಟ್ಟಲ್ಲಿ ಹೋದಾಗ ಸಣ್ಣ ವಿಷಯದಿಂದಲೂ ಎಡವಟ್ಟು ಮಾಡಿ ಪೆಟ್ಟು ತಿಂತೇವೆ.
ಮನೋವಿಜ್ಞಾನ.
ಇಲ್ಲ, ರಾಮಾಯಣ ಹಾಗೇನೆ ತುಂಬಾ ಎಚ್ಚರಗಳನ್ನ ಅಪಾಯದ ಸ್ಥಿತಿಯಲ್ಲಿ ನಾವು ಹೇಗೆ ನಿರ್ಧಾರ ತಗೊಳ್ಬೇಕು. ಸಿಟ್ಟು ಬಂದಾಗ್ಲೂ ನಿರ್ಧಾರ ತಗೊಳ್ಬಾರ್ದು, ದುಃಖ ಆದಾಗ್ಲೂ ನಿರ್ಧಾರ ತಗೊಳ್ಬಾರ್ದು, ಖುಷಿ ಆದಾಗ್ಲೂ ನಿರ್ಧಾರ ತಗೊಳ್ಬಾರ್ದು, ಡಿಪ್ರೆಷನ್ಗೆ ಹೋದಾಗ್ಲೂ ನಿರ್ಧಾರ ತಗೊಳ್ಬಾರ್ದು. ಕಾಯ್ಬೇಕು ಸ್ವಲ್ಪ ಹೊತ್ತು, ಮನಸ್ಸು ಸಮಸ್ಥಿತಿಗೆ, Tatvam ಯೋಗ ಉಚ್ಯತೆ, ಸಮಾಧಾನಕ್ಕೆ ಬಂದ ಮೇಲೆನೆ ಏನ್ ಮಾಡಬಹುದು ಅಂತ ಯೋಚನೆ ಮಾಡಬೇಕು ಅನ್ನೋದನ್ನ ಈ ಭಾಗ ಹೇಳುತ್ತೆ. ಶ್ರೀಕೃಷ್ಣ ಅರ್ಪಣ.